ಇವತ್ತು ಮತದಾನ 5 ಗಂಟೆಗೆ ಫಲಿತಾಂಶ ಬರುತ್ತೆ. JDS ಪಕ್ಷ, NDA ಅಭ್ಯರ್ಥಿಗಳು ಏನು 9 ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ದಾರೆ, ಎಲ್ಲ ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ, ಆ ವಿಶ್ವಾಸದಲ್ಲಿದ್ದೀವಿ.
ಗೆಲ್ತೀರಾ ಸರ್ ಮೂರು?
9 ಕ್ಷೇತ್ರ ಏನು ಮಾಡಿದೀವೋ ಅವೆಲ್ಲ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ. ಯಾರು ಮತ ಹಾಕ್ತಾರೆ? ಮತ ಏನು ಬೆದರಿಕೆ ಹಾಕಿದ ತಕ್ಷಣ ಮತ ಹಾಕ್ಬಿಡ್ತಾರ?
ಡೆಲಿಗೇಟ್ ಫಾರಂ ಕಿತ್ಕೊಂಡು ಮತ
ಏನು ಅದು ಅದು ಎಂಥದ್ದು ಏನೂ ಇಲ್ಲ, ಏನು ನಡೆದಿಲ್ಲ, ಏನೋ ಅವೆಲ್ಲ
ಅವೆಲ್ಲ
ಸರ್, ಅವರು ಕಾಂಗ್ರೆಸ್ ಅವ್ರು ನೋಡಿದ್ರೆ ನಾವು
ಸುಳ್ಳು. ಅವರೇನೋ ಮಾಡಿರ್ಬೋದು.
ಮಾಲೂರ ಮಾಡಿದ್ರಲ್ಲ, ಅದ್ರ ಉದ್ದೇಶ ಬಗ್ಗೆ ಹೇಳು.
ನಾವು ಏನೋ ಒಂದು ವಿಶ್ವಾಸ ತಗೊಂಡು ನಾವು ಏನು JDS ಪಕ್ಷ ಯಾವುದು ಮತ್ತು BJP ಅವರು NDA ಆಗಿ ಏನು ಒಂದು ರೈತರ ಜೊತೆ ಮಹಿಳೆಯರಿಗೆ ಎಲ್ಲದೂ ಒಳ್ಳೇದಾಗಬೇಕು ಅಂತ ಏನು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವೋ ಆ ಆಶೀರ್ವಾದ ಇವತ್ತು ಆಗುತ್ತೆ.
ಈ ಕಡೆ ಸರಿ
ಆ ಏನು ನಾವು ಕೆಲಸ ಮಾಡಿದ್ದೀವೋ ಇವತ್ತು ಎಲೆಕ್ಷನ್ನಲ್ಲಿ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ.
ಸರ್, ಕಾಂಗ್ರೆಸ್ ಅವ್ರು ನೋಡಿದ್ರೆ ನಾವು ಗೆಲ್ತೀರಿ, ಅವ್ರು ಸೋಲ್ತಾರೆ ಅಂತ ಹೇಳ್ತಾರೆ.
ಇವಾಗ ಎಲ್ಲರೂ ಆಯ್ತು, ಅದೇ ಹೇಳೋದು, ನಾವು ಸೋಲ್ತೀವಿ ಅಂತ ಹೇಳ್ತಾರ.
5 ಗಂಟೆ.
ಬಟ್ ನಮಗೊಂದು ನಂಬಿಕೆ ಇದೆ, ನಾವು ರೈತರ ಜೊತೆ ಪರವಾಗಿ ನಿಂತಿದ್ದೀವಿ JDS ಪಕ್ಷ. ನಿನ್ನೆನೇ ಕುಮಾರಸ್ವಾಮಿ ಅವರು, ದೇವೇಗೌಡರು, ನಾನು ಮಾವು ಬೆಳೆಗಾರರಿಗೆ ಏನು ಒಂದು ಸಹಾಯಧನ ಕೊಡಬೇಕು ಅಂತ ಏನು ಒತ್ತಾಯ ಹಾಕಿದ್ದೀವೋ ಅದಕ್ಕೆ ನಿನ್ನೆನೇ ಒಂದು ಫಲಿತಾಂಶ ಕೊಟ್ಟಿದ್ದಾರೆ. ಹಿಂಗೆ ನಾವು ರೈತರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, JDS ಪಕ್ಷ ಮತ್ತು BJP ಪಕ್ಷ. ಸರ್ಕಾರ ಇದ್ರೂ 15-20 ದಿನ ಹಿಂದೆನೂ ನಾನು ಹೇಳಿದೆ, ಆಂಧ್ರ ಮತ್ತು ತೆಲಂಗಾಣ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಮಿನಿಸ್ಟರ್ ಮಾತಾಡಿ ಸ್ವಲ್ಪ ಏನು ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ತೊಗೋಬೇಕು, ಒಂದು ಮನವಿ ಮಾಡಿ ಅಂತ ಕೂಡ ಹೇಳಿದೆ. ಅಲ್ಲಿ ಯಾವತ್ತೂ ಏನೂ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ, ಇವತ್ತು ಏನೂ ಮಾಡಿಲ್ಲ ಅಂತ ಒಂದು ನಿಟ್ಟಿನಲ್ಲಿ ಏನೋ ಒಂದು ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತು ನಾನು ಒಂದು ಪತ್ರ ಬರೆದೆ. ನಿನ್ನೆ ಮಂತ್ರಿಗಳೇ ನನ್ನ ಜೊತೆ ಮಾತಾಡಿದ್ರು, ಏನೇನು ಆಗಬೇಕು ಹೇಳಿ ಅಂತ ಕೇಂದ್ರ ಮಂತ್ರಿಗಳು, ಅವ್ರಿಗೆಲ್ಲ ಹೇಳಿದ್ದೀನಿ, ವಿವರವಾಗಿ ಹೇಳಿದ್ದೀನಿ, ಸಹಾಯಧನ ಇಷ್ಟು ಕೊಡಬೇಕು ಅಂತ, ಅದ್ರ ಜೊತೆ ಏನು ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಸಬ್ಸಿಡಿ ಕೊಡಬೇಕು, ಅದನ್ನು ಎಕ್ಸೆಸ್ ಮಾಡಿ ಅಂತಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ಟೇಟ್ ಗೌರ್ಮೆಂಟ್ ಅವ್ರು ಕೊಡ್ತಾ ಇಲ್ಲ ಅಂತ, ಅದ್ರ ಜೊತೆ ವ್ಯಾಟ್ ಕಡಿಮೆ ಮಾಡಿ ಅಂತ ಹೇಳಿದ್ದೀನಿ. ಇಂಥ ವಿಚಾರಗಳೆಲ್ಲ ನಾನು ಪತ್ರಗಳು ನೋಡಿದ್ಮೇಲೆ ಮತ್ತೆ ಅವರೇ ಫೋನ್ ಮಾಡಿ ಮಾತಾಡಿದ್ದಾರೆ, ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ನಿಮಗೆ ಅಂತ. ನಿನ್ನೆ ರಾತ್ರಿ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ.